ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಹಲವಾರು ಸೂರ್ಯ ದೇವಸ್ಥಾನಗಳಿವೆ. ಅದರಲ್ಲಿ ಮಣ್ಣಿನ ಹರಕೆಗೆ ಪ್ರಸಿದ್ಧವಾದ ಸುಪ್ರಸಿದ್ಧ ಸೂರ್ಯ ದೇವಸ್ಥಾನವೊಂದಿದೆ. ಈ ದೇವಸ್ಥಾನದಲ್ಲಿ ನಾವು ಕೋರಿದಂತಹ ಕೋರಿಕೆಗೆ ಈಡೇರಿದ ಮೇಲೆ ಮಣ್ಣಿನ ಬೊಂಬೆಗಳನ್ನು ದೇವರಿಗೆ ಅರ್ಪಿಸ್ತಾರೆ. ಈ ದೇವಸ್ಥಾನ ನಮ್ಮ ಸುಪ್ರಸಿದ್ಧ ಧರ್ಮಸ್ಥಳದಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಈ ಒಂದು ವಿಶೇಷವಾದ ದೇವಸ್ಥಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಕರ ಸಂಕ್ರಾಂತಿ ಹಬ್ಬ ಸೂರ್ಯದೇವನಿಗೆ ಅತ್ಯಂತ ಪ್ರಿಯವಾದ ಹಬ್ಬ. ಈ ದಿನ ಎಳ್ಳು ಬೆಲ್ಲ ಹಂಚಿ ಸಂಭ್ರಮಿಸ್ತೀವಿ. ವಿಶೇಷವಾಗಿ ಸೂರ್ಯನ ದೇವಸ್ಥಾನಗಳಲ್ಲಿ ಅನೇಕ ಪೂಜೆಯನ್ನು ಈ ದಿನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಜನ ಸೂರ್ಯನ ಆಶೀರ್ವಾದವನ್ನು ಪಡಿತಾರೆ. ನಮ್ಮ ಕರ್ನಾಟಕದಲ್ಲೂ ಸೂರ್ಯನಿಗೆ ಸಂಬಂಧಿಸಿದ ಅನೇಕ ದೇವಸ್ಥಾನಗಳಿವೆ. ಅದರಲ್ಲಿ ಇವತ್ತಿನ ದೇವಸ್ಥಾನ ತುಂಬಾ ಮಹಾ ಮಹಿಮಾನ್ವಿತ ಕ್ಷೇತ್ರ. ಈ ದೇವಸ್ಥಾನದಲ್ಲಿ ಮಣ್ಣಿನ ಹರಕೆಯ ಕ್ಷೇತ್ರ ಅಂತಾನೆ ಹೆಸರುವಾಸಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಎಂಬ ತಾಲೂಕಿನಲ್ಲಿರುವ ಒಂದು ಸಣ್ಣ ಹಳ್ಳಿಯಲ್ಲಿ ಸೂರ್ಯ ಶ್ರೀ ಸದಾಶಿವ ದೇವಸ್ಥಾನವಿದೆ. ಇದು ಪುರಾತನವಾದ ದೇವಸ್ಥಾನ, ಶತಶತಮಾನಗಳಷ್ಟು ಹಳೆಯದು. ಈ ದೇವಸ್ಥಾನಕ್ಕೆ ಭೇಟಿ ನೀಡೋದು ಬಹಳ ಸುಲಭ. ಅಂದರೆ ಕರ್ನಾಟಕದಲ್ಲಿರೋರಿಗೆ ಧರ್ಮಸ್ಥಳದ ಸಮೀಪ ಉಜಿರೆಯಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರ, ಬೆಳ್ತಂಗಡಿಯಿಂದ ಎಂಟು ಕಿಲೋಮೀಟರ್ ದೂರವಿದೆ. ಸೂರ್ಯ ದೇವಸ್ಥಾನ ವಿಶೇಷತೆ ಅಂದರೆ ಭಕ್ತರು ತಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲು, ಕಷ್ಟ ನಿವಾರಣೆ ಮಾಡಿಕೊಳ್ಳಲು ಇಲ್ಲಿ ಬಂದು ಸಂಕಲ್ಪವನ್ನು ಮಾಡಿಕೊಳ್ತಾರೆ. ಇದಕ್ಕಾಗಿ ಅವರು ಮಣ್ಣಿನಿಂದ ಮಾಡಿದ ಬೊಂಬೆಗಳನ್ನು ಹರಕೆಯ ರೂಪದಲ್ಲಿ ಶಿವನ ಸ್ವರೂಪಿಯಾದ ಸದಾಶಿವರುದ್ರನಿಗೆ ಅರ್ಪಿಸ್ತಾರೆ. ಹರಕೆ ಸಂಪ್ರದಾಯ ಸುಮಾರು ವರ್ಷಗಳಿಂದ ನಿರಂತರವಾಗಿದ್ದು ಲಕ್ಷಾಂತರ ಮಂದಿ ಭಕ್ತರು ತಮ್ಮ ಕಷ್ಟಗಳನ್ನು ದೂರವಾಗಿಸಿಕೊಳ್ಳಲು ಈ ಕ್ಷೇತ್ರಕ್ಕೆ ಬರ್ತಾರೆ. ಸ್ನೇಹಿತರೆ, ಕಾರು, ಬಸ್ಸು, ವಿಮಾನ, ದೋಣಿ, ಹೆಲಿಕಾಪ್ಟರ್, ಕಟ್ಟಡ, ಕೈಕಾಲು, ಹೃದಯ, ಕಿಡ್ನಿ, ಕಂಪ್ಯೂಟರ್, ಮೇಜು, ಕುರ್ಚಿ, ದನ, ಕಾರು, ನಾಯಿ, ಕೋಳಿ ಹೀಗೆ ಇತ್ಯಾದಿ ನಾನಾ ರೂಪದಲ್ಲಿ ಥರದ ಮಣ್ಣಿನ ಹರಕೆಗಳನ್ನು, ಮಣ್ಣಿನ ಗೊಂಬೆಗಳನ್ನು ಮಾಡಿ ಹರಕೆಯನ್ನು ದೇವರಿಗೆ ಅರ್ಪಿಸ್ತಾರೆ. ಈ ಮಣ್ಣಿನ ಗೊಂಬೆಗಳಿಗೆ ಅರ್ಚಕರು ಪೂಜೆಯನ್ನು ಮಾಡ್ತಾರೆ. ಈ ಆಕೃತಿಗಳಲ್ಲಿ ಯಾವುದೇ ಬಿರುಕು ಇರಬಾರ್ದು. ಒಂದು ವೇಳೆ ಬಿರುಕು ಮೂಡಿದರೆ ಇಷ್ಟಾರ್ಥಗಳು ಈಡೇರುವುದಿಲ್ಲ ಅನ್ನೋದು ನಂಬಿಕೆ. ಇದೇ ಕಾರಣದಿಂದ ಭಕ್ತರು ವಿಶೇಷವಾಗಿ ಕುಂಬಾರರಿಂದನೇ ಹರಕೆಯ ಗೊಂಬೆಗಳನ್ನು ತಯಾರಿಸಿ ತರ್ತಾರೆ. ಇದು ಈ ಕ್ಷೇತ್ರದ ಅತ್ಯಂತ ವಿಶೇಷ. ಇಲ್ಲಿಗೆ ಬರುವಂತಹ ಭಕ್ತರು ಹೇಳುವುದು, ತಮ್ಮ ಹರಕೆ ಈಡೇರುವುದಾದರೆ ಆ ಗೊಂಬೆಗಳು ಯಾವುದೇ ರೀತಿಯ ಒಡಕನ್ನು ಒಡೆದಿರೋದಿಲ್ಲ, ಒಡಕು ಮೂಡಿರೋದಿಲ್ಲ, ನಮ್ಮ ಹರಕೆಗಳು ಈಡೇರ್ತವೆ ಅನ್ನೋದಾದರೆ ಸಂಪೂರ್ಣವಾಗಿ ಗೊಂಬೆ ಪರಿಶುದ್ಧವಾಗಿರುತ್ತೆ ಅನ್ನೋದು ಇಲ್ಲಿನ ಭಕ್ತರು ಹೇಳುವಂತಹ ಮಾತು.
ಈ ಒಂದು ದೇವಸ್ಥಾನಕ್ಕೆ ಸಂಬಂಧಿಸಿದ ಕಥೆಯೂ ಒಂದಿದೆ. ಸೂರ್ಯನಿಗೆ ಸಮರ್ಪಿತವಾದ ಈ ದೇವಸ್ಥಾನ ಒಂದು ದೇವಸ್ಥಾನದಲ್ಲಿ ಒಂದು ಮಹಿಳೆ ತನ್ನ ಮಗ ಸುರಯ್ಯನ ಜೊತೆ ಈ ಪ್ರದೇಶದಲ್ಲಿ ಸೊಪ್ಪು ತರಲೆಂದು ಬಂದಿರ್ತಾಳೆ. ಸೊಪ್ಪು ಕಡಿಯುವ ಸಮಯದಲ್ಲಿ ಮರದ ಬಳಿ ಅಡಗಿದ್ದ ಲಿಂಗರೂಪಿಯಾದ ಒಂದು ಶಿಲೆಗೆ ತಾಗಿ ರಕ್ತ ಬರುತ್ತಂತೆ. ಅದನ್ನು ಕಂಡ ಆ ಮಹಿಳೆ ತನ್ನ ಮಗ ಸುರೆಗೆ ಹೇಳ್ತಾನೆ. ಈ ಘಟನೆಯ ನಂತರ ಈ ಪ್ರದೇಶಕ್ಕೆ ಸುರೆಯ, ಸೂರ್ಯ ಎಂಬ ಹೆಸರುಗಳು ಬರುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಆ ಒಂದು ಲಿಂಗವನ್ನು ತನ್ನ ಮಗ ಸುರೆಯ ಅಂದರೆ ಆ ಒಂದು ಸೂರ್ಯ ಎನ್ನುವ ಹೆಸರು ಸೂರ್ಯ ಅಂತ ಆಯಿತು ಅಂತಾನು ಹೇಳಲಾಗುತ್ತೆ. ಹೇಳಿದ ಕಾರಣಕ್ಕೆ, ಆ ಮಹಿಳೆ ತನ್ನ ಮಗನಿಗೆ ಹೇಳಿದಂತಹ ಕಾರಣಕ್ಕೆ ಈ ಕ್ಷೇತ್ರಕ್ಕೆ ಸೂರ್ಯ ಎಂಬ ಹೆಸರು ಬಂತು ಅಂತ ಹೇಳಲಾಗುತ್ತೆ. ಈ ಪ್ರದೇಶದಲ್ಲಿ ಒಂದು ಹರಕೆಯ ಬನ ಇತ್ತು. ಇದು ಕಾಲದಲ್ಲಿ ಭೃಗು ಮಹರ್ಷಿಯ ಶಿಷ್ಯರೊಬ್ಬರು ತಪಸ್ಸು ಮಾಡ್ತಾ ಇದ್ದಂತಹ ಸ್ಥಳ. ಶಿವ ಪಾರ್ವತಿ ಪ್ರತ್ಯಕ್ಷರಾಗಿ ಲಿಂಗರೂಪದಲ್ಲಿ ಇಲ್ಲಿ ನೆಲೆಸಿದ್ರು ಅಂತ ಇನ್ನೊಂದು ಕತೆ ಹೇಳುತ್ತೆ. ಇದಕ್ಕೆ ಪುಷ್ಟಿ ನೀಡುವಂತೆ ಇಲ್ಲಿ ಎರಡು ಲಿಂಗಗಳು ಹಾಗೂ ಶಿಲಾಪಾದಗಳು ಇವೆ. ಭಕ್ತರು ಇಲ್ಲಿನ ಹರಕೆ ಬನಕ್ಕೆ ಬಂದು ಇಷ್ಟಾರ್ಥಗಳಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ಕ್ಷೇತ್ರ ಅತ್ಯಂತ ವಿಶೇಷವಾದ ಕ್ಷೇತ್ರವಾಗಿದೆ. ಇಲ್ಲಿ ದೇವಸ್ಥಾನದ ಸಮಯ ಬೆಳಗ್ಗೆ ಏಳು ಮೂವತ್ತರಿಂದ ಮಧ್ಯಾಹ್ನ ಒಂದು, ಸಂಜೆ ನಾಲ್ಕರಿಂದ ರಾತ್ರಿ ಏಳು. ಹರಕೆ ಒಪ್ಪಿಸುವವರು ಸಾಮಾನ್ಯವಾಗಿ ಮಧ್ಯಾಹ್ನ ಒಂದು ಗಂಟೆಯೊಳಗೆ ತಲುಪುವುದು ಉತ್ತಮ. ಸ್ನೇಹಿತರೆ, ಸೂರ್ಯ ಭಗವಂತನಿಗೆ ಸಂಬಂಧಿಸಿದ ವಿಶೇಷವಾದ ಕ್ಷೇತ್ರವಿದು. ಈ ಸೂರ್ಯಕ್ಷೇತ್ರಕ್ಕೆ ರಸ್ತೆ, ವಿಮಾನ, ರೈಲು ಮಾರ್ಗಗಳ ಮೂಲಕವೂ ತಲುಪಬಹುದು. ಧರ್ಮಸ್ಥಳದಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರವಿದೆ. ಇಲ್ಲಿಂದ ಆಟೋ, ಬಸ್ನ ಮೂಲಕ ಕೂಡ ಹೋಗ್ಬೋದು. ಧರ್ಮಸ್ಥಳಕ್ಕೆ ಬಂದಂತಹ ಭಕ್ತರು ಕೂಡ ಸೂರ್ಯನಾರಾಯಣನ ಕ್ಷೇತ್ರವನ್ನು ತಲುಪಿ ಸೂರ್ಯ ದೇವರ ಆಶೀರ್ವಾದವನ್ನು ಪಡ್ತಾರೆ. ಈ ದೇವಸ್ಥಾನಕ್ಕೆ ತಲುಪುವ ಸಮೀಪದ ರೈಲು ನಿಲ್ದಾಣ ಅಂದರೆ ಮಂಗಳೂರು ರೈಲು ನಿಲ್ದಾಣ. ಈ ದೇವಸ್ಥಾನಕ್ಕೆ ತಲುಪಲು ಸಮೀಪವೇ ವಿಮಾನ ನಿಲ್ದಾಣವಿದೆ, ಅದೇ ಮಂಗಳೂರು ವಿಮಾನ ನಿಲ್ದಾಣ. ಇಲ್ಲಿಗೆ ಬಹಳಷ್ಟು ಸಾರಿಗೆ ಸೌಲಭ್ಯಗಳು ಇವೆ. ಸ್ವಂತ ವಾಹನದಲ್ಲಿ ಬರಲು ವಿಶೇಷವಾಗಿ ರಸ್ತೆ ಮಾರ್ಗ ಕೂಡ ತುಂಬಾ ಸಹಕಾರಿ.